ರಸ್ತೆಗಳಲ್ಲಿ ಕತ್ತೆಗಳನ್ನ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಹಾಗೆ ಕೂಗ್ತಾ ಇರ್ತಾರೆ, ಕತ್ತೆ ಹಾಲಿದೆ ಮಕ್ಕಳಿದ್ರೆ ಕೊಡಿ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಇದನ್ನ ಕೇಳಿದ ಅನೇಕ ಪೋಷಕರು ಮಕ್ಕಳಿಗೆ ನಾವು ಒಳ್ಳೇದಾಗತ್ತೆ ಅಂತ ಹೇಳಿ ಕೊಡಬಹುದಾ ಅಂತ ನಮ್ಮನ್ನ ಸುಮಾರು ಸಲ ಕೇಳ್ತಾ ಇರ್ತಾರೆ. ಈ ವಿಚಾರವಾಗಿ ಇವತ್ತು ನಾನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ ಹೇಳಿದ್ರೆ, ಈ ಕತ್ತೆ ಹಾಲಿನಲ್ಲಿ ಅನೇಕ ಪೌಷ್ಟಿಕಾಂಶಯುಕ್ತವಾದಂತಹ ಸತ್ವಗಳು ಅದರಲ್ಲಿದೆ. ಈ ಕತ್ತೆ ಹಾಲು ನಾವು ಸಂಶೋಧನೆಗಳ ಪ್ರಕಾರವಾಗಿ ನೋಡುವಾಗ ಮನುಷ್ಯನ ಹಾಲೇನಿದೆ ಅಥವಾ ತಾಯಿಯ ಹಾಲೇನಿದೆ ಅದಕ್ಕೆ ಸರಿಸಮಾನವಾದಂತಹ ಎಲ್ಲ ಪೌಷ್ಟಿಕಾಂಶಗಳನ್ನ ಈ ಕತ್ತೆ ಹಾಲು ಒಳಗೊಂಡಿದೆ. ಇದರ ಜೊತೆ ಜೊತೆಗೆ ಹಾಲಿನಲ್ಲಿ ಅನೇಕ ರೋಗ ನಿರೋಧಕ ಶಕ್ತಿಗಳನ್ನ ನೀಡುವಂತಹ ಪೌಷ್ಟಿಕಾಂಶಗಳು ಅದರಲ್ಲಿದೆ. ಇಮ್ಯುನೋಗ್ಲೋಬುಲಿನ್ಸ್ ಅಂತ ಏನಂತ ಕರಿತೀವಿ, ಆ ಇಮ್ಯುನೋಗ್ಲೋಬುಲಿನ್ಸ್ ಈ ಕತ್ತೆ ಹಾಲಿನಲ್ಲಿ ಯಥೇಚ್ಛವಾಗಿ ಕಂಡುಬರುತ್ತೆ. ಅದರಲ್ಲಿ ಜೊತೆಗೆ ಒಂದು ಲೈಸೋಸೈಮ್ ಅಂತ ಹೇಳುವಂತಹ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಅಂಶ ಈ ಕತ್ತೆ ಹಾಲಿನಲ್ಲಿ ಯಥೇಚ್ಛವಾಗಿರುವುದರಿಂದ ಈ ಹಾಲನ್ನ ಮಕ್ಕಳು ಕುಡಿಯೋದ್ರಿಂದ ಮೇಲೆ ಮೇಲಿಂದ ಆಗುವಂತಹ ಒಂದು ಏನು ಶೀತ, ನೆಗಡಿ, ಕೆಮ್ಮು ಈ ತರದ ಕಾಯಿಲೆಗಳನ್ನ ತಡೆಗಟ್ಟುವಲ್ಲಿ ಇದು ಪರಿಣಾಮಕಾರಿಯಾಗಿದೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಈ ಕತ್ತೆ ಹಾಲು ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಈ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುವುದರಿಂದ ಈ ರೋಗ ನಿರೋಧಕ ಶಕ್ತಿ ಜೀರ್ಣಾಂಗ ವ್ಯೂಹದಲ್ಲಿ ಹೆಚ್ಚೋದ್ರಿಂದ ಅದರ ಮೂಲಕ ಬರುವಂತಹ ಕಾಯಿಲೆಗಳು ಇಲ್ಲಿ ಮಕ್ಕಳಲ್ಲಿ ಕಾಡುವುದಿಲ್ಲ. ಅಂದ್ರೆ ವಾಂತಿ ಆಗುವಂಥದ್ದು, ಭೇದಿ ಆಗುವಂಥದ್ದು, ಅಜೀರ್ಣ ಆಗುವಂಥದ್ದು, ಈ ತರದ ಕಾಯಿಲೆಗಳನ್ನು ಸಹ ತಡೆಗಟ್ಟುವಲ್ಲಿ ಈ ಕತ್ತೆ ಹಾಲಿನಲ್ಲಿ ಒಂದು ಬಹುಮುಖ್ಯವಾದಂತಹ ಅಂಶ ಅದರಲ್ಲಿದೆ. ಹಾಗಾಗಿ ಕತ್ತೆ ಹಾಲು ಖಂಡಿತವಾಗಿ ಮಕ್ಕಳಿಗೆ ಒಳ್ಳೆಯದು. ಇದರಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುವಂತಹ ಅಂಶಗಳು ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತವೆ. ಹಾಗಾಗಿ ಪದೇ ಪದೇ ಕಾಡುವಂತಹ ಕಾಯಿಲೆಗಳನ್ನ ತಡೆಗಟ್ಟುವಲ್ಲಿ ಯಶಸ್ವಿಯಾಗಿದೆ. ಹಸುವಿನ ಹಾಲಿಗೆ ಕಂಪೇರ್ ಮಾಡುವಾಗ ಕತ್ತೆ ಹಾಲು ಪೌಷ್ಟಿಕಾಂಶಯುಕ್ತವಾಗಿ ವಾಗಿರುವಂತಹ ಆಹಾರ ಅಂತ ಹೇಳಿ ಸಂಶೋಧನೆಗಳು ದೃಢೀಕರಿಸಿವೆ. ಹಾಗಾಗಿ ಒಂದು ಕತ್ತೆ ಒಂದು ದಿನಕ್ಕೆ 1ರಿಂದ 1.5 ಲೀಟರ್ ಅಷ್ಟು ಹಾಲನ್ನ ಕೊಡ್ಲಿಕ್ಕೆ ಸಾಮರ್ಥ್ಯ ಇದೆ. ಹಾಗಾಗಿ ಫುಲ್ ಕತ್ತೆ ಹಾಲೇ ಸಿಕ್ಕಿದ್ರೆ ಖಂಡಿತವಾಗಿ ಕೊಡಬಹುದು. ಇಲ್ಲ ಅಂದ್ರೆ ಯಾವಾಗ ಸಿಗುತ್ತೆ ಆಗ ಕೊಡೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಪದೇ ಪದೇ ಕಾಡುವಂತಹ ಕಾಯಿಲೆಗಳನ್ನು ತಡೆಗಟ್ಟಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ Janamitra channel subscribe ಮಾಡಿ.